ಶಿಡ್ಲಘಟ್ಟದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ವಿಶೇಷ ಹೂವಿನ ಅಲಂಕಾರ ಮತ್ತು ವಿಶೇಷ ಪೂಜೆ. ಶಿಡ್ಲಘಟ್ಟ ನಗರದಲ್ಲಿ ಟಿಬಿ ರಸ್ತೆ, ಕೆಕೆಪೇಟೆ ನಗರದಲ್ಲಿ ನೆಲೆಸಿರುವ ಶ್ರೀಕೃಷ್ಣ ಸ್ವಾಮಿ ದೇವಾಲಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತವಾಗಿ ದೇವಾಲಯಕ್ಕೆ ವಿಶೇಷ ಗೋವಿನ ಅಲಂಕಾರ ಹಾಗೂ ದೀಪಾಲಂಕಾರ ಮತ್ತು ಶ್ರೀಕೃಷ್ಣ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ಭಾರತದಲ್ಲಿ ಆಚರಿಸುವ ವಿಶೇಷ ಹಬ್ಬಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕೂಡ ಒಂದು. ಶ್ರೀಕೃಷ್ಣ ಹುಟ್ಟಿದ ದಿನವನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಕರೆಯಲಾಗ್ತದೆ. ರೋಹಿಣಿ ನಕ್ಷತ್ರದಂದು ಈ ದಿನದ ಆಚರಣೆ ಇರ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಸಂಭ್ರಮದಿಂದ ಆಚರಿಸಲಾಗ್ತದೆ. ಬೆಳಗಿನಿಂದಲೇ ನಗರದ ಶ್ರೀಕೃಷ್ಣ ಸ್ವಾಮಿ ದೇವಾಲಯದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳು ಮೆರವಣಿಗೆ ಮೂಲಕ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೀಲುಗೊಂಬೆ, ಗಾರುಡಿಗೊಂಬೆ ಇನ್ನೂ ಅನೇಕ ರೀತಿಯ ವೇಷಭೂಷಣಗಳನ್ನು ಹಾಕಿಕೊಂಡು ಮೆರವಣಿಗೆ ಮಾಡಲಾಯಿತು. ವಿಶೇಷವಾಗಿ ಮಕ್ಕಳಿಗೆ ಕೃಷ್ಣನ ವೇಷಭೂಷಣಗಳನ್ನು ಹಾಕಿಸೋದನ್ನು ಕಂಡು ಎಲ್ಲರ ಗಮನ ಸೆಳೆಯಿತು. ಮಹಿಳೆಯರು ತಂಬೆಟ್ಟಿನ ದೀಪಗಳನ್ನು ತಲೆ ಮೇಲೆ ಹೊತ್ತು ಶ್ರೀಕೃಷ್ಣ ಸ್ವಾಮಿ ದೇವಾಲಯಕ್ಕೆ ಮೆರವಣಿಗೆ ಮೂಲಕ ಬಂದು ದೇವರಿಗೆ ವಿಶೇಷವಾಗಿ ದೀಪಗಳನ್ನು ಬೆಳಗಿದ್ರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಎನ್ ರವಿಕುಮಾರ್ ಶ್ರೀಕೃಷ್ಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆ ಪಲ್ಲಕ್ಕಿಗಳಿಗೆ ಚಾಲನೆ ನೀಡಿದರು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ನಗರದ ಟಿಬಿ ರಸ್ತೆಯಲ್ಲಿ ನೆಲೆಸಿರುವ ಶ್ರೀಕೃಷ್ಣ ಸ್ವಾಮಿ ದೇವಾಲಯಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎಂ ರಾಜಣ್ಣ ಹಾಗೂ ಎಬಿಡಿ ಗ್ರೂಪ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡ ಹಾಗೂ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರಾದ ಹಾಗೂ ಸಮಾಜ ಸೇವಕರು ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಹಾಗೂ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ ಅವರು ಶ್ರೀಕೃಷ್ಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು ಹಾಗೂ ಶ್ರೀಕೃಷ್ಣ ಸ್ವಾಮಿ ದೇವಾಲಯದ ಟ್ರಸ್ಟ್ ವತಿಯಿಂದ ಗಣ್ಯರಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ BN Swamy, circle inspector Srinivas, Srikrishna Swamy ದೇವಾಲಯ ಟ್ರಸ್ಟಿನ ಅಧ್ಯಕ್ಷ ಸಿ ಅಶ್ವಥಪ್ಪ, ಉಪಾಧ್ಯಕ್ಷ ಅರಿಕೆರೆ ಮುನಿರಾಜು, ಕಾರ್ಯದರ್ಶಿ ದೇವರಾಜ್, ಖಜಾಂಚಿ ಜಿ ರಾಮಚಂದ್ರಪ್ಪ, ನಗರಸಭಾ ಸದಸ್ಯರಾದ ಎಂ ಮುನಿರಾಜು, ರೂಪಾ ನವೀನ್, ವೆಂಕಟಸ್ವಾಮಿ, ನಾರಾಯಣಸ್ವಾಮಿ, ಕೂತಂಡಹಳ್ಳಿ ಆಂಜನೇಯಗೌಡ, ಡಿವಿ ವೆಂಕಟೇಶ್, ಯಾದವ ಯುವಕರ ಸಂಘದ ಅಧ್ಯಕ್ಷ ವಿಜಯ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸೊರಕಾಯಲಹಳ್ಳಿ ನಾಗಚಂದ್ರ, ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಚಿಕ್ಕತೇಕಹಳ್ಳಿ ಆಂಜಿನಪ್ಪ, ತಾಲೂಕಿನ ಎಲ್ಲ ಯಾದವ ಕುಲ ಬಾಂಧವರು ಹಾಜರಿದ್ದರು.
ಏಯ್, ಮುಂದೆ ಇಡ್ಬೇಡಪ್ಪ ಮೊಬೈಲ್, ಅದು ಯಾರದು?
ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಹೇಳ್ತಾ, ಏನು ಇವತ್ತು ಇಡೀ ನಾಡಿನಲ್ಲಿ ರೈತರು ಹಿಂದಿನ ವರ್ಷ ಬಹಳಷ್ಟು ಕಷ್ಟದಲ್ಲಿರೋದ್ರಿಂದ ಆ ಭಗವಂತನಿಗೆ ಇವತ್ತು ವಿಶೇಷ ಪೂಜೆಯನ್ನು ಸಲ್ಲಿಸಿ, ಈ ನಾಡಿನಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ಹಾಗೂ ನಾಡಿನ ಸಾಮಾನ್ಯರು ನೆಮ್ಮದಿಯಿಂದ ಬದುಕಲಿ ಅಂತೇಳಿ ಇವತ್ತು ಭಗವಂತನ ಸಂಕಲ್ಪವನ್ನು ಮಾಡ್ತಾ, ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ನಾಡಿನಲ್ಲಿ ಇರ್ತಕ್ಕಂಥ ಎಲ್ಲ ಶ್ರೀಕೃಷ್ಣನ ಕುಲಬಾಂಧವರಿಗೆ ವಿಶೇಷವಾಗಿ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ
ವಿಧಾನಸಭಾ ಕ್ಷೇತ್ರದ ಎಲ್ಲ ಕುಲಬಾಂಧವರನ್ನು ವಂದಿಸ್ತಾ, ಇವತ್ತು ಶ್ರೀಕೃಷ್ಣ ಹಬ್ಬ ನಮ್ಮ ಜಾತಿಗೆ ಅಲ್ಲ, ಇಡೀ ರಾಜ್ಯಕ್ಕೆ ಶ್ರೀಕೃಷ್ಣ ಪರಮಾತ್ಮ ಆಶೀರ್ವಾದ ಬೇಕು. ಆ ರೈತರಿಗೆ ಮಳೆ ಬೆಳೆ ಸಮೃದ್ಧಿಯಾಗಿ ಕೊಟ್ಟು ಆ ಶ್ರೀಕೃಷ್ಣ ಪರಮಾತ್ಮ ಕಾಪಾಡ್ಕೊಂಡು ಬರಬೇಕು ಅಂತಂದೇಳಿ ಈ ಸೇರಿರ್ತಕ್ಕಂಥ ಎಲ್ಲರನ್ನು ವಂದಿಸ್ತಾ
ಎಲ್ರಿಗೂ ನಮಸ್ಕಾರ. ಇವತ್ತು ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಸಂಭ್ರಮ ಸಡಗರದಿಂದ ವರ್ಷ ವರ್ಷ ಪ್ರತೀತಿಯಂತೆ ಈ ಕುಲಬಾಂಧವರು ಹಾಗೂ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಿಂದ ಎಲ್ಲ ಜನ ಇವತ್ತು ಕೃಷ್ಣ ಜನ್ಮಾಷ್ಟಮಿಗೆ ಆಚರಣೆ ಮಾಡೋದಕ್ಕೆ ಬಂದಿದ್ದಾರೆ. ಆ ಭಗವಂತ ಎಲ್ಲರೂ ಅವರ ಇಷ್ಟಾರ್ಥಗಳನ್ನ ಸಿದ್ಧಿಸಲಿ. ಬರುವಂಥ ದಿನಗಳೆಲ್ಲ ರೈತರಿಗೆ ಒಳ್ಳೆ ಮಳೆ ಬೆಳೆಗಳಾಗಿ, ವಿದ್ಯಾವಂತರಿಗೆ ಒಳ್ಳೆ ವಿದ್ಯಾಭ್ಯಾಸ ದೊರಕಿ, ಒಳ್ಳೆ ಉದ್ಯೋಗಾವಕಾಶಗಳು ದೊರಕಂಗಾಗಲಿ. ಎಲ್ಲ ಜನಸಾಮಾನ್ಯರಿಗೂ ಆ ಭಗವಂತ ಆರ್ಥಿಕವಾಗಿ ಸದೃಢವಾಗಿರುವಂತೆ ಮಾಡಲಿ ಅನ್ನೋವಂಥ ಒಂದು ದೇವರಲ್ಲಿ ಮೊರೆ ಇಡ್ತಾ, ಆ ಆರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಕೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಏನಿವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭ ದಿನ. ಈ ಶ್ರೀ ಕೃಷ್ಣ ಪರಮಾತ್ಮ ಮನುಕುಲದ ದೇವತೆ. ಭಗವಂತ ಎಲ್ಲ ಕಾಲಕ್ಕೂ ಸಹ ಈ ಮನುಕುಲವನ್ನ ಪರಿವರ್ತನೆ ಮಾಡಕ್ ಬರ್ತಾರೆ. ಈ ಕೃಷ್ಣ ಪರಮಾತ್ಮ ಈ ಕೃಷ್ಣ ಜಯಂತಿ ದಿನ ಬಂದು ಎಲ್ಲರ ಕಷ್ಟಗಳನ್ನು ಸಹ ನಿವಾರಣೆ ಮಾಡಿ ಎಲ್ರಿಗೂ ಸಹ ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಕೊಳ್ಳಿ. ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಸಂಖ್ಯೆಗೂ ಎಲ್ಲಾ ಜನತೆಗೂ ಒಳ್ಳೇದಾಗ್ಲಿ, ಆ ಕೃಷ್ಣ ಪರಮಾತ್ಮ ಒಳ್ಳೇದ್ ಮಾಡ್ಲಿ ಅಂತ ಈ ದಿನ ನಾನು ಶುಭ ಕೋರ್ತಾ ಇದ್ದೇನೆ.
ವಿಶೇಷವಾಗಿ ಶಿಡ್ಲಘಟ್ಟ ಜನಸಾಮಾನ್ಯರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಏನು ವಿಶೇಷವಾಗಿ ನಮ್ಮ ಕುಲ ಬಾಂಧವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಈ ವಿಶಿಷ್ಟವಾದ ಆಚರಣೆಯನ್ನು ವರ್ಷ ವರ್ಷ ಮಾಡೋದ್ರ ಮುಖಾಂತರ ನೋಡ್ತಾ ಇದೀವಿ ನಾವು. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಇನ್ನೂ ವಿಜೃಂಭಣೆ. ಅಂದ್ರೆ ವರ್ಷದಿಂದ ವರ್ಷಕ್ಕೆ ಜನಗಳಿಗೆ ದೈವದ ಮೇಲೆ ಇರ್ತಕ್ಕಂಥ ಭಕ್ತಿ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಮುಂಬರುವ ದಿನಗಳಲ್ಲಿ ನಮ್ಮ ರೈತ ಬಾಂಧವರಿಗೆ ಒಳ್ಳೆಯ ಮಳೆ ಆಗೋದ್ರ ಮುಖಾಂತರ ಬೆಳೆಯಾಗಿ ಅವರಿಗೆ ಒಳ್ಳೆಯ ಬೆಲೆ ಸಿಕ್ಕಿ ಅವರ ಜೀವನ ಸಮೃದ್ಧಿ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ದಿನ ಬಹಳ ವಿಶೇಷವಾಗಿ ಶ್ರೇಷ್ಠವಾದಂಥ ದಿನನೇ ಅಂತ ನಾವು ಭಾವಿಸ್ಬೋದು. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಶ್ರೀಕೃಷ್ಣನ ಆರಾಧನೆ ಮಾಡೋಂಥದ್ದು ಮತ್ತೆ ಅವನ ಆರಾಧನೆ ಮಾಡಿ, ಪೂಜೆ ಮಾಡಿ, ಅವನ ದೇವೋದ್ದೇಶಗಳನ್ನ ಇಡೀ ಪ್ರಪಂಚಕ್ಕೆ ಸಾರೋದ್ರ ಮೂಲಕ, ಗೀತಾನ ನಾವು ಸಾರೋದ್ರ ಮೂಲಕ ಈ ಒಂದು ವಿಶಿಷ್ಟವಾದ ದಿನನ ಆಚರಣೆ ಮಾಡ್ತಾ ಇರೋಂಥದ್ದು ನಮ್ಮೆಲ್ರಿಗೂ ಒಂದು ಸಂತೋಷದ ದಿನ. ಎಲ್ಲರೂ ಸಹ ಪ್ರಯತ್ನ ನಮ್ಮದಾಗಿರ್ಬೇಕು, ಫಲ ಭಗವಂತನಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಬೆನ್ನಿಂದೆ ನಿಂತು ನಮ್ಮೆಲ್ಲರಿಗೂ ಸಹ ರಕ್ಷಿಸ್ತಾನೆ ಆ ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ ನಮಗೆ ಒಂದು ಬಲವಾದಂಥ ನಂಬಿಕೆ. ಆ ನಿಟ್ಟಿನಲ್ಲಿ ಶ್ರೀಕೃಷ್ಣನಂತ ಗುರು, ಜಗತ್ತಿಗೆ ಗುರುವಾದಂಥ ಒಬ್ಬ ಶ್ರೇಷ್ಠ ಒಂದು ನಾಯಕ, ದೇವರು, ಗುರು ಅಂತ ನಾವೇನೆಲ್ಲ ಸಂಬೋಧನೆ ಮಾಡಿದ್ರು ಸಹ ಅದು ಅವರಿಗೆ ಶ್ರೇಷ್ಠವಾದಂಥ ನಾಮಧೇಯವಾಗ್ತದೆ. ಇಡೀ ಮಹಾಭಾರತನ ತನ್ನ ಪ್ರಪಂಚ ಉಳಿಬೇಕು, ನ್ಯಾಯ ಉಳಿಬೇಕು, ನ್ಯಾಯದ ಪರವಾಗಿ ನಾನು ನಿಲ್ತೀನಿ ಅಂತೇಳಿ ಮಹಾಭಾರತದಲ್ಲಿ ಕೇವಲ ನ್ಯಾಯದ ಪರವಾಗಿ ನಿಂತಿದ್ದಂಥ ಪಾಂಡವರ ಪರವಾಗಿ ಸಾರಥಿಯಾಗಿ ನಿಂತು ಯುದ್ಧದಲ್ಲಿ ಗೆದ್ದು ಧರ್ಮೋದ್ಧಾರಕನಾಗಿ ಒಂದು ವಿಶಿಷ್ಟವಾದಂಥ ಸ್ಥಾನನ ತುಂಬಿದಂಥವ್ರು ಶ್ರೀಕೃಷ್ಣ ಪರಮಾತ್ಮ. ಅವರ ಒಂದು ಜನ್ಮದಿನಾನ ಆಚರಣೆ ಮಾಡ್ತಾರಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಆ ಪರಮಾತ್ಮ ಎಲ್ರಿಗೂ ಶುಭ ಕೊರ್ಲಿ, ಒಳ್ಳೇದು ಮಾಡಲಿ ಅಂತೇಳಿ ನಾನು ಎಲ್ರಿಗೂ ಶುಭ ಹಾರೈಸ್ತೀನಿ.